ಇದು ನಮ್ಮ ಹಿರೇಬಾಗಿಲು ನಮ್ಮ ಮಳೆ ಇದನ್ನು ಹೇಳಿದ್ರು ನಮಗೆ. ಅಂತ ಇದನ್ನು ಇದಕ್ಕೆ ಖರ್ಚು ಕಡಿಮೆ, ಗಳೇನು ಹೊಡೆಯಂಗಿಲ್ಲ, ಮುಂದೆ ಮಂಗ್ಯಾನ ಕಾಟಿಲ್ಲ, ಯಾರೂ ತುಡುಗುನು ಮಾಡೋಂಗಿಲ್ಲ. ನಾವು ರಸ್ತೆದಾಗ ಹೋದ್ರು 8 ಸುಳ್ಳು ಇಟ್ಟರು ಯಾರು ತುಡುಗು ಮಾಡೋದಿಲ್ಲ ಇದನ್ನು. ಅದಕ್ಕೆ ಹಿಂಗತಿ ಭಾಳ ಒಳ್ಳೆ ಬೆಳೆ ಇದು, ಇದನ್ನು ಮಾಡಂತೇಳಿ ಅವ್ರು ಹೇಳಿಕೊಟ್ರು.
ಹಾಂ.
ನಾವು 2006-7 ನಾಟಿ ಮಾಡಿದೆವು. ನಂದು 1 ಎಕರೆ 30 ಗುಂಟೆ ಜಮೀನು, ಅದ್ರಾಗ ಒಂದು 100 ಸಸಿ ನಾಟಿ ಮಾಡಿದೆವು. ಮುಂದೆ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಭಾಳ ದೊಡ್ಡ ಸಹಾಯಧನ ಆತು ಇದಕ್ಕೆ.
ಹಾಂ.
ಸಸಿ ಫ್ರೀಯಾಗಿ ಕೊಡ್ತಾರು. 4 ವರ್ಷ ಅಂತರ ಬೇಸಾಯ, 4 ವರ್ಷ ಗೊಬ್ಬರ ಫ್ರೀ ಕೊಡ್ತಾರು. ಮುಂದೆ 4 ವರ್ಷ ಅಂತರ ಬೇಸಾಯ ಮಾಡಿದ್ದಕ್ಕೆ ಅದಕ್ಕೆ ಸಹಿತ ಸಹಾಯಧನ ಕೊಡ್ತಾರು. ಡ್ರಿಪ್ಪಿಗೆ ಸಹಾಯಧನ ಆತಿ. ಮುಂದೆ ಹಣ್ಣು ಚಾಲು ಆದ ತೋಟಗಳಿಗೆ ನೀರು ಕಡಿಮೆ ಆತಂದ್ರೆ ಅದಕ್ಕೆ ಮತ್ತು ಬೋರಿನ ವ್ಯವಸ್ಥೆಗೆ ಸ್ವಲ್ಪ ದುಡ್ಡು ಸಹಾಯ ಮಾಡಿಕೊಡ್ತಾರು. ಹಿಂಗೆ ಎಲ್ಲರಿಂದ ತೋಟಗಾರಿಕೆ ಇಲಾಖೆಯಿಂದ ಭಾಳ ಅನುಕೂಲ ರೀ.
ಹಾಂ.
ಮತ್ತು ಸಸಿ ಹೆಚ್ಚಿದ ಮೊದಲನೇ ವರ್ಷ
ಹಾಂ.
ಒಂದು ಸಸಿಯಿಂದ ರೌಂಡ್ 3 ಫೂಟ ಜಾಗ ಬಿಡ್ಬೇಕು ಅದಕ್ಕೆ. ಎರಡನೇ ವರ್ಷ 6 ಫೂಟ್ ಬಿಡ್ಬೇಕು. ಅದ್ರ ಹೊರಗೆ ನಾವು ವ್ಯವಸಾಯ ಮಾಡ್ಬೇಕು, ಅದ್ರ ಒಳಗೆ ಏನು ಮಾಡಬಾರ್ದು, ಗೈ ಕಡಿಬಾರ್ದು. ಆ ತೋಟಗಾರಿಕೆ ಇಲಾಖೆ ಅಂದ್ರೆ ಈ ತರಕಾರಿ ಬೆಳೆ ಬೇಕಾದ ಬೆಳಿಬೋದು ರೀ.
ಅದು ಹಾಂ.
ಬದ್ನೆಕಾಯಿ, ಮೆಣಸಿನ ಗಿಡ, ಕ್ಯಾಬೇಜ ಇಂಥ ಬೆಳೆ ಬೆಳಿಬೇಕು.
ಹ್ಞೂ. ಹಾಂ ಹಾಂ.
ಕಬ್ಬು ಬೆಳೆದ್ರೆ ಅದ್ರಾಗ ಗಾಳಿ ಆಡೋದಿಲ್ಲ, ಕಬ್ಬು ಹಾಕಬಾರ್ದು.
ಹ್ಞೂ.
ಇಂಥ ಬೆಳೆ ಬೆಳೆದ್ರೆ ನಮ್ಮದು ಹೊಟ್ಟೆ ತುಂಬತೈತಿ, ಗಿಡ ಅದು ಬಲಿಷ್ಠವಾಗಿ ಬೆಳಿತೈತಿ.
ಹ್ಞೂ.
ಇಲ್ಲ ಸರ್, 3 ವರ್ಷ ರೀ ಉತ್ತಮ ಬರೋದಲ್ಲ, ಅದ್ರಾಗ ಬರ್ತದೆ ಕಡಿಮೆ ಪ್ರಮಾಣ, ಸ್ವಲ್ಪ ಕಡಿಮೆ ಪ್ರಮಾಣ.
ಇದಕ್ಕೇನು 3 ವರ್ಷ ರೀ. ಹಾಂ. ಹಾಂ.
ಮತ್ತು ದೀರ್ಘಾವಧಿ ಬೆಳೆ ಅನ್ನುವಾಗ ಸ್ವಲ್ಪ ಕಡಿಮೆ ಆಗಬೇಕು.
ಬೇಕಂತೀರಿ.
ತಾಳ್ಮೆ ಬೇಕು. ತಾಳ್ಮೆ ಇದ್ದವನಿಗೆ ತಾಳೆ ಬೆಳೆ ಒಲಿತೈತ್ರಿ. ಇದು ತಾಳೆ ಬೆಳೆ ಹಚ್ಚೋದು ಯೋಗ್ಯ ಅಲ್ಲ, ತಾಳ್ಮೆ ಮೊದಲು ಬೇಕು ರೀ.
ಹಾಂ. ಹಾಂ.
ಪ್ರತಿ ವರ್ಷ 23, 24, 23, 24 ಟನ್ ರೀ.
ಟನ್ ಫಿಕ್ಸ್ ತೆಗೀರಿ.
ಹೌದು, ಫಿಕ್ಸನ ರೀ. ಭಾಳ ಒಳ್ಳೆಯ ಇಳುವರಿ ರೀ ಸರ್.
ಹಾಂ.
ಯಾಕಂದ್ರೆ ನಮ್ಮ ದೇಶದಾಗ ಎಣ್ಣೆ ಬಡತನ ಭಾಳ ಆತು ರೀ.
ಹಾಂ.
ಬೇರೆ ದೇಶದಿಂದ ಎಣ್ಣೆ ತರ್ಸತ್ತು ಆಮದು ಮಾಡ್ಕೊಳತ್ತೇವೆ ರೀ.
ಆಮದು ಮಾಡ್ಕೋತೀವಿ. ಹಾಂ.
ನಮ್ಮ ದೇಶ ನಾವು ಬೆಳೆದ್ರೆ ಆಮದು ಮಾಡ್ಕೊಳ್ಳೋದು ಬಂದ್ ಆಕತ್. 3 ಎಕರೆ ನಾವು ತಾಳಿ ಗಿಡ ಹಚ್ಚಿರ ಒಬ್ಬ ಮಾಸ್ತರ್ನ ಪಗಾರ ಹೆಂಗತ್ಲ ಆ ಟೈಪ್ ಮಾಸ್ತರ್ ನಾವು ಹಂಗೆ ತೊಗೋಬೋದು ರೀ.
ಹಾಂ.
ಇದು 30 ವರ್ಷ, ಅವಂದು 30 ವರ್ಷ ರೀ ಸರ್.
ಅವ್ರದ್ದು. ಹಾಂ.
ಹಿಂಗೆ ಮಾಡ್ಕೊಂತ ಹೋಗೋದು ಭಾಳ ದೊಡ್ಡ ಆರಾಮ ರೀ.
ಹಾಂ.
ಸುಳ್ಳ ಸಾಲಿ ಕಲಿಸೆ ನೌಕರಿ ಸಿಗುವತ್ತು ಅದಾತು ಇದಾತು ಅನ್ನೋಕ್ಕಿಂತಾನು ಇಂಥ ಒಂದು 3 ಎಕರೆ ಹೆಚ್ಚು ಕೊಟ್ರೆ ಅವ್ನು ಜೀವನ ಮಾಡೇ ಮಾಡ್ತಾನೆ ರೀ.
ಹ್ಞೂ. ನೀವು ಮತ್ತು ಬಾ ಆರ್ಥಿಕವಾಗಿಯೂ ಸುಧಾರಣೆ ಆಗ್ಬೋದು.
ಸುಧಾರಣೆ ಆಕತ್ ರೀ.
ಹಾಂ. ಈಗ ನೀವು ಹೆಂಗೆ ಆರಾಮದಿರಿ?
ದೊಡ್ಡ ಸುಖವಾಗಿದ್ದೇನೆ ರೀ.
ಹಾಂ ರೀ.
ಭಾಳ ಹೇಳೋದೇನಿಲ್ಲ, ಎಷ್ಟು ಆರಾಮ ನಾ ಯಾವಾಗೂ ಇಲ್ಲ ರೀ.
ಹಾಂ. ಹಾಂ.
ಅದಕ್ಕೆ ಕಬ್ಬಿಗೆ ಬಾಯಿ ಬಾಯಿ ತಾಳಿ ಹಿಡ್ಕ ಜೈ ಅನ್ನೋದು ರೀ.
ಇವರು ಸುರೇಶ್ ಹುಬ್ಬಳ್ಳಿ ಅವರು ನಮ್ಮ ಮಾಮಾರು ಇವರು.
ಹಾಂ.
ಇವರು ಫಸ್ಟ್ ಈ ತಾಳೆ ಗಿಡ ಹಚ್ಚಿದಾಗ ನಾವು ಇವ್ರಿಗೆ ಫೋನ್ ಮಾಡಿ ಹೇಳ್ತಿದ್ವಿ, ಯಾಕೆ ಈ ಗಿಡ ಹಚ್ಚಿರಿ, ಯಾಕಂದ್ರೆ ಇದು ಫಸಲು ಸ್ಟಾರ್ಟ್ ಆಗೋದು 5 ವರ್ಷ, 5 ವರ್ಷದ ನಂತರ ರೀ. ಅದಕ್ಕೆ ನಾವು ಇವ್ರಿಗೆ ಕಾಲ್ ಮಾಡಿ ಹೇಳ್ತಿದ್ವಿ, ಯಾಕ್ರಿ ಇದನ್ನ ಸುಮ್ಮ ಕಿತ್ತು ಹೋಗೋದು ಬಿಡ್ರಿ, ನಾವು JCB ಕಳಿಸ್ತೀವಿ, ಕಿತ್ತು ಹೋಗಿರಿ, ಬೇರೆ ಕಬ್ಬು ಹಚ್ಚಿಬಿಡ್ರಿ ಅಂತೇಳಿ ನಾವು ಇವ್ರಿಗೆ ಅವಾಗ ಭಾಳ ಕಾಡ್ಸಿದ್ವಿ. ಆದರೆ ಈಗ ನಮಗೆ ಅನಿಸ್ತೈತಿ ಇವ್ರು ಆರ್ಥಿಕವಾಗಿ ಅತ್ಯಂತ ಸಬಲರಾಗ್ಯಾರ. ಇದನ್ನ ನೋಡ್ರಿ ನಮಗೆ ಅನಿಸ್ತೈತಿ ನಾವು ತಪ್ಪು ಹೇಳಿದ್ವಲ್ಲ ಇವ್ರಿಗೆ ಅಂತೇಳಿ, ತಪ್ಪು ಮಾಹಿತಿ ಕೊಟ್ಟು ಅಂತೇಳಿ ನಮಗೆ ಒಂಥರ ಫೀಲ್ ಆಕೈತ್ರಿ ಈಗ.
ಕೂಡ
ಹೌದ್ರಿ, ಅವರು ಈ ತೋಟ ಅದು ನೋಡಿ ನಾವು 1-2 ಎಕರೆ ಈಗ ತಾಳೆ ಹಚ್ಚಿದೇವ್ರಿ.
ಹಾಂ.
ಒಳ್ಳೆ ಆದಾಯ ಅಂತೂ ಇದ್ರೊಳಗೆ ಸಿಗ್ತೈತಿ. ಮತ್ತು ತೋಟಗಾರಿಕೆ ಇಲಾಖೆ ಆಯಿತು, ಗೌರ್ಮೆಂಟ್ದಿಂದ ಭಾಳ ಸಹಾಯ ಐತಿ.
ಹಾಂ.
ಅತ್ಯಂತ ಅಗದಿ ಇಮಿಡಿಯೇಟ್ಲಿ ನಮ್ಮ ಅಕೌಂಟಿಗೆ ದುಡ್ಡನ್ನು ಜಮಾ ಕೊಡ್ತಾರೆ. ಮತ್ತು ಗೊಬ್ಬರ ಸಸಿ ಫ್ರೀಯಾಗಿ ಕೊಡ್ತಾರೆ, ಗೊಬ್ಬರಕ್ಕೆ ದುಡ್ಡು ಕೊಡ್ತಾರೆ.
ಸಸಿಗಳು ಎಲ್ಲ ಉಚಿತವಾಗಿ. ಹಾಂ.
ನಾವೇನು ಅಂತರ್ ಬೇಸಾಯ ಮಾಡ್ತೇವೆ ಅದಕ್ಕೂ ಅವರು ಧನ ಸಹಾಯ ಮಾಡ್ತಾರೆ.
ಹಾಂ.
ಜೊತೆಗೆ 8ರಿಂದ 10 ದಿವಸಕ್ಕೊಮ್ಮೆ ಅವರ ಸ್ವತಃ ಬಂದು ತೋಟಗಾರಿಕೆ ಇಲಾಖೆಯವರು ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ನಮ್ಗೆ ಯಾವ ರೀತಿ ನೀವು ತಾಳಿ ಬೆಳಿಬೇಕು ಮತ್ತು ಯಾವಾಗ ಗೊಬ್ಬರ ಕಟ್ಟಬೇಕು, ಏನು ಮಾಡಬೇಕು ಅಂತೇಳಿ ಅತ್ಯಂತ ನಮ್ಗೆ ಇದನ್ನು ಹೇಳಿ.
ಸಸಿಗಳು ಬೆಳೆಸ್ಬೇಕು.
ನಮ್ಮದು 8 ಎಕರೆ ಜಮೀನು ರೀ ಇಲ್ಲಿ.
ಹಾಂ.
ನಾವು ನಮ್ಗಿಂತ ಆರಾಮದಾರ ಸುರೇಶಣ್ಣ ಅವರು, ಹುಬ್ಬಳ್ಳಿಯವರು.
ಹಾಂ ರೀ.
ಅವ್ರು ನೋಡಿ ನಾವು 8 ಎಕರೆ ಇದ್ದರು ನಮ್ಗೆ ಇಷ್ಟು ಚಲೋ ಇಲ್ಲ ಅಂತೇಳಿ ನಾವು 4 ಎಕರೆ ಹೆಚ್ಚೇವ್ರಿ ಈಗ.
ಹಾಂ ರೀ. ಹಾಂ. ಎಷ್ಟು ವರ್ಷ ಆಯ್ತು ಹಚ್ಚಿ?
ಅದರಿಂದ ನಾವು 2.5 ವರ್ಷ ಆತು ರೀ.
ಹಾಂ ರೀ.
ನಮ್ದು ಈಗ ಹೂವು ಸ್ಟಾರ್ಟ್ ಆಗಿದ್ರೆ ಕಟಾವು ಮಾಡತ್ತೇವ್ರಿ ಅವ್ರು.
ಹಾಂ. ಈಗ ಬರ್ತೈತಿ ಈಗ ನಿಮ್ದು?
ಇನ್ನು ಕಟಾವು ಮಾಡತ್ತವ್ರಿ, ಇನ್ನು ಬಿಡ್ರಿ ಅಂದಾರ ಅವ್ರು.
ಹಾಂ.
ಇನ್ನು ಬಿಟ್ಟು ಅಂದ್ರೆ ನಮ್ಮದು ಸ್ಟಾರ್ಟ್ ಆಗ್ತದೆ ರೀ.
ಹಾಂ ಹಾಂ. ಈಗ ಅವ್ರ ಬದುಕನ್ನು ನೋಡ್ತೀರಿ ನೀವು, ಮತ್ತು ಸಣ್ಣವರಿದ್ದಾಗಿಂದ ನೋಡಿದ್ದೀರಿ, ಅವ್ರದ್ದು ಯಾವ ರೀತಿ ಸುಧಾರಣೆ ಆಗಿದೆ ಅಂತ?
ಹ್ಞೂ ರೀ, ಹ್ಞೂ ರೀ. ಅವ್ರು ಭಾಳ ಸುಧಾರಣೆ ಇದಾರೆ ರೀ.
ಹಾಂ ರೀ.
ನಮ್ಗೆ ಯಾಕಂದ್ರೆ ನಾವು ಇಲ್ಲಿ ನೋಡಿದ್ವಿ ರೀ, ನಾವು ಕಬ್ಬು ಮಾಡಿದ್ವಿ ರೀ, ಗೊಂಜಾಳ ಮಾಡಿದ್ವಿ ರೀ, ಎಲ್ಲದರಿಂದ ನಮ್ಗೆ ಅಷ್ಟು ಪ್ರಾಫಿಟ್ ಇದು ಅನ್ನಿಸ್ಲಿಲ್ಲ ರೀ ಅದು.
ಹಾಂ. ಹಾಂ. ಹಾಂ.
ಈಗ ಅವ್ರು ನೋಡಿ ನಾವು ಚಲೋ ಅನ್ಸಂತಲೇ ನಾವು ಅದನ್ನು ಹಾಕ್ಬೇಕಂತೇಳಿ ನಾವು ಈಗ ಅದನ್ನು ಹಚ್ಚೇವ್ರಿ.